ಆಂದೋಲನಕ್ಕೆ, ಮಹಾಬೋಧಿ ಮಹಾವಿಹಾರ ಆಂದೋಲನಕ್ಕೆ ಜೈ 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 ಭೀಮ್, ಜೈ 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 ಭೀಮ್. हमारा हक मांगते, हम हमारा हक मांगते। बोध गया हमारा है, हमारा है, हमारा है, हमारा है। बोध गया ಬೌದ್ಧರಿಗೆ ಕೊಡಿ, ಬೌದ್ಧರಿಗೆ ಕೊಡಿ। ಜೈ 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 ಭೀಮ್, ಜೈ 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 ಭೀಮ್।
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಮೀಡಿಯಾ ಬಾಂಧವರಲ್ಲಿ ನನ್ನ ಮನವಿ ಮಾಡಿಕೊಳ್ಳೋದೇನೆಂದರೆ, ಇವತ್ತಿನ ಈ ಒಂದು ಆ, ದೆಹಲಿ ಚಲೋ ಏನು ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ದೇಶಾದ್ಯಂತ ಎಲ್ಲ ರಾಜ್ಯದಿಂದ ದೆಹಲಿಗೆ ಮಖ ಮಾಡಿ ಬರ್ತಾ ಇದ್ದಾರೆ. ಹೀಗಿರುವಾಗ ನಾವು ಬೀದರ್ ಜಿಲ್ಲೆಯಿಂದ ವಿಶೇಷವಾಗಿ ಒಂದು ರೈಲ್ವೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಹೀಗಾಗಿ ಆ, ಒಂದು ಅಶೋಕ್ ಸಮ್ರಾಟ್ ಅವರ ಕಾಲದಲ್ಲಿ ಏನು ಬೌದ್ಧಗಯ ಏನು ಸ್ತೂಪ ನಿರ್ಮಾಣ ಮಾಡಲಾಗಿದೆ. ಹೀಗಾಗಿ ಅದು ಒಂದು ಬಹಳ ಬಹುದೊಡ್ಡ ಒಂದು ಕೇಂದ್ರವಾಗಿರೋದ್ರಿಂದ, ನಮ್ಮ ಆ, ಭಾರತ ದೇಶದ ಒಂದು ಆ, ಕೇಂದ್ರ ಬಿಂದು ಆಗಿರೋದ್ರಿಂದ, ಹೀಗಾಗಿ ಅದು ಸಂಪೂರ್ಣವಾಗಿ ಬೌದ್ಧರ ಆ, ವಶಕ್ಕೆ ಬರಬೇಕಂತ ಹೇಳಿ ಒಂದು ವಿನಯಾಚಾರ್ಯ ಬಂತೇಜಿಯವರು ಆ, ದೇಶ ವಿದೇಶದಲ್ಲೆಲ್ಲ ಸುತ್ತಾಡಿಕೊಂಡು ಎಲ್ಲ ರಾಜ್ಯಗಳಿಗೆ ಈಗಾಗಲೇ ಏನದಂತಂದರೆ ಭಾಳಷ್ಟು ಪ್ರಚಾರದಲ್ಲಿ ತೊಡಗಿದ್ದಾರೆ. ಹೀಗಿರುವಾಗ ಇದೇ ಆ, ಫೆಬ್ರವರಿ ಹತ್ತರಿಂದ ಬೀದರಿಂದ ದೆಹಲಿಗೆ ವಿಶೇಷ ರೈಲ್ವೆಯನ್ನು ಕಲ್ಪಿಸಲಾಗಿದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬೆಂಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ ಹಾಗೂ ಗುಲ್ಬರ್ಗ ಎಲ್ಲ ಕಡೆಯಿಂದ ಏನದಂದ್ರೆ ಬೌದ್ಧ ಉಪಾಸಕರು, ಡಾಕ್ಟರ್ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ವಿಚಾರವಾದಿಗಳು ಎಲ್ಲರೂ ಕೂಡ ಈ ಒಂದು ಆಂದೋಲನಕ್ಕೆ ಭಾಗವ ಆ, ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ನಾವು ಆಗ್ರಹಿಸೋದೇನೆಂದರೆ, ಈ ಒಂದು ಸರ್ಕಾರಕ್ಕೆ ಏನದಂತಾನೆ ಕೇಂದ್ರ ಸರ್ಕಾರಕ್ಕೆ ನಾವು ಈ ಒಂದು ಮನವಿಯನ್ನು ಸಲ್ಲಿಸಬೇಕಾಗಿದೆ. ಹೀಗೆ ಹೀಗಾಗಿ ದೆಹಲಿಗೆ ಎಲ್ಲರೂ ಸರಿಯಾಗಿ ಫೆಬ್ರವರಿ ಹತ್ತನೇ ದಿನ ಹತ್ತನೇ ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಸೇರಿಕೊಂಡು ನಾವೆಲ್ಲರೂ ಸೇರಿಕೊಂಡು ರೈಲ್ವೆ ಸ್ಟೇಷನ್ಗೆ ತಲುಪಬೇಕಾಗಿದೆ. ಹೀಗಾಗಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬೌದ್ಧ ಉಪಾಸಕರು ಹಾಗೂ ಎಲ್ಲ ಅಂಬೇಡ್ಕರ್ವಾದಿಗಳು ಎಲ್ಲ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಆ, ದೆಹಲಿಯ ಒಂದು ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಕ್ಕೆ ಏನದಂತಂದರೆ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಈ ಮೂಲಕ ನಾವೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ. ನನ್ನ ಹೆಸರು ಕಪಿಲ್ ಗೋಡ್ಬೊಲೆ.
ಏನು ಮಿಷನ್ ಮಹಾವೀರ್ ಮಹಾಬೋಧಿ ಮುಕ್ತಿ ಆಂದೋಲನ ಸಮಿತಿ ವತಿಯಿಂದ ಏನು ದಿಲ್ಲಿದಲ್ಲಿ ಏನು ನಡೆಯುತ್ತಿರುವ ಹನ್ನೆರಡನೇ ತಾರೀಕು ಏನು ದೊಡ್ಡ ಪ್ರಮಾಣದಲ್ಲಿ ಏನು ಮಹಾ ರ್ಯಾಲಿಯನ್ನು ನಡೀತಾ ಇದೆ. ಆ ರ್ಯಾಲಿಗೆ ನಮ್ಮ ಬೀದರ್ ಜಿಲ್ಲೆಯ ಬೌದ್ಧ ಅನುಯಾಯಿಗಳು ಸುಮಾರು ಆ, ಜನ ಏನದಂದರೆ ಬೀದರ್ಲಿಂದ ತೆರಳ್ತಾ ಇದ್ದಾರೆ. ಆ ಆಂದೋಲನಕ್ಕೆ ಏನದಂತಂದರೆ ನಮ್ಮ ಆ, ಜಿಲ್ಲೆಯಲ್ಲಿಂದ ಮತ್ತು ಬೆಂಗಳೂರಲ್ಲಿ ನಡೆದಂಥ ಹೋರಾಟ ಕೂಡ ಏನದಂದ್ರೆ ನಮ್ಮ ಜಿಲ್ಲೆಯ ಭಾಳಷ್ಟು ಜನ ಆ ಹೋರಾಟಕ್ಕೆ ಬೆಂಬಲನ ಸೂಚಿಸಿ ಆ, ಸೇರಿದ್ದೀವಿ. ಮತ್ತು ಹನ್ನೆರಡನೇ ತಾರೀಕು, ಇದೇ ಬರುವ ಹನ್ನೆರಡನೇ ತಾರೀಕು ಕೂಡ ಏನದಂದರೆ ಬೀದರ್ಲಿಂದ ಹತ್ತನೇ ತಾರೀಕು ಟ್ರೇನು ಹೊರಡ್ತಲಿದೆ. ಹಾಗಾಗಿ ನಮ್ಮ ಸಮಸ್ತ ಎಲ್ಲ ಆ, ಉಪಾಸಕ ಉಪಾಸಕಿಯರು ಆ, ಸಮಸ್ತ ಏನದಂತಂದರೆ ಆ ಸರಿಯಾದ ಸಮಯಕ್ಕೆ ಏನು ಟೈಮು ಆ, ಇಲ್ಲಿ ಬೆಳಗ್ಗೆ ಆ, ಒಂಬತ್ತು ಗಂಟೆಗೆ ಅಂಬೇಡ್ಕರ್ ಸರ್ಕಲ್ ಹತ್ತಿರನೇ ಸೇರೋದಿದೆ. ನಾವು ಹತ್ತರ ತನಕ ರೈಲ್ವೆ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಾಗಿದೆ ಗೆಳೆಯರೆ. ಹಾಗಾಗಿ ಅಂದಿನ ದಿನಕ್ಕೆ ತಾವೆಲ್ಲರೂ ಏನದಂತಂದರೆ ಏನು ಟಿಕೆಟ್ದೆಲ್ಲ ಏನು ಅನುಕೂಲ ಆಗಿದಾವ, ಎಲ್ಲರೂ ಕೂಡ ಏನದಂದರೆ ಸಮಯಕ್ಕೆ ಬಂದು ಸರಿಯಾದ ತಮ್ಮ ತಮ್ಮ ಏನು ಟ್ರೈನ್ದು ಏನು ಅನುಕೂಲ ಇದೆ, ಆ ಟ್ರೈನ್ನ ಒಳಗಡೆ ತಾವೆಲ್ಲ ಆ, ಸೇರಬೇಕಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನಪ್ಪ ಅಂದರೆ ಇದು ಭಾಳ ದೊಡ್ಡ ಮಹಾ ರ್ಯಾಲಿಯನ್ನು ಇದು ನಡೀತಾ ಇದೆ. ಆ, ಈ ಮಹಾ ರ್ಯಾಲಿಯನ್ನು ದಿಲ್ಲಿ ಆ, ದಿಲ್ಲಿದಲ್ಲಿ ಯಾಕೆ ನಡೀತಾ ಇದೆ ಅಂತ ಕಸಿ ಹೇಳಿದರೆ, ಕೇಂದ್ರ ಸರ್ಕಾರದ ಏನು ಆ, ಈ ಸರ್ಕಾರ ಇದೆ, ಆ ಸರ್ಕಾರಕ್ಕೆ ಏನದ ಅಂತಂದರೆ ಒಂದು ಆ, ದೊಡ್ಡ ಪ್ರಮಾಣದಲ್ಲಿ ಅವರು ಗಮನ ಸೆಳಿಬೇಕಂತ ಹೇಳಿ ನಮ್ಮ ಹೋರಾಟ ನ್ಯಾಯಯುತವಾಗಿ ನಮ್ಮ ಆ, ಹೋರಾಟಕ್ಕೆ ಏನದ ಅಂತಂದರೆ ಜಯ ಆಗಲಿ ಅನ್ನೋದ ದೃಷ್ಟಿಯಿಂದ ಏನದ ಅಂದ್ರೆ ನಾವು ಭಾಳಷ್ಟು ಜನ ಸೇರಬೇಕಾಗಿದೆ ಗೆಳೆಯರೆ. ಆ, ಇಡೀ ಭಾರತ ದೇಶ ತುಂಬ ಎಲ್ಲ ಏನದಂದ್ರೆ ಅಂದಿನ ದಿನ ಭಾಳಷ್ಟು ಜ- ಜನ, ಲಕ್ಷಗಟ್ಟಲೆ ಜನ ಏನದಂದ್ರೆ ಸೇರುವಂಥ ನಿರೀಕ್ಷೆ ಇದೆ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿಂದ ಕೂಡ ಏನದಂದರೆ ನಮ್ಮ ಎಲ್ಲರೂ ನಮ್ಮ ಕಪಿಲ್ ಅವರ ಆ, ನೇತೃತ್ವದಲ್ಲಿ ಈ ಒಂದು ರ್ಯಾಲಿಯನ್ನು ನಡೀತಾ ಇದೆ. ಹಾಗಾಗಿ ಇದಕ್ಕೆ ತಾವೆಲ್ಲರೂ ಕೂಡ ಏನದಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ಇಂದ ಏನು ಸಾವಿರಾರು ಸಂಖ್ಯೆಯಲ್ಲಿ ಏನು ದಿಲ್ಲಿಗೆ ಹೋಗ್ತಾ ಇದ್ದೆವು. ಕಪಿಲ್ ಗೋಡ್ಬಳೆ ಮತ್ತು ಆ, ಸುರೇಶ್ ಜೋಜಣಕರ್ ಇವರು ಮತ್ತು ನಮ್ಮ ರಾಜ್ಕುಮಾರ್ ಮೂಲ್ ಭಾರತಿ ಇವರ ನೇತೃತ್ವದಲ್ಲಿ. ಯಾಕಂತಂದರೆ ಅಶೋಕ್ ಸಾಮ್ರಾಟ್ ಅವರು ನಿರ್ಮಿಸಿರುವ ಆ, ಸಾವಿರ ಸಾವಿರದಲ್ಲಿ ಏನು ನಿರ್ಮಿಸಿರುವ ನಮ್ಮ ಭಾರತ ದೇಶದಲ್ಲಿ ಮಂದಿರಗಳನ್ನು ಇವತ್ತು ಬೌದ್ಧ ಮಂದಿರಗಳಾಗಿರ್ತವೆ. ಆ ಬೌದ್ಧ ಮಂದಿರಗಳನ್ನು ಎಲ್ಲ ಏನದ ಅಂತಂದರೆ ಕೆಲವು ಬ್ರಾಹ್ಮಣವಾದಿಗಳನ್ನು ಅವರು ಮುಟ್ಟಿದಲ್ಲಿ ಇಟ್ಕೊಂಡಿದ್ದಾರೆ. ಯಾಕಂತಂದರೆ ಅದು ಕೆದರಿ ನೋಡಿದಾಗ, ಒಳಗೆ ಮಂದಿರದಾಗ ಹೋಗಿ ನೋಡಿದಾಗ ಪ್ರತಿಯೊಂದು ಮಂದಿರದಲ್ಲಿ ನಮ್ಮ ಬುದ್ಧರದು ಮೂರ್ತಿನೇ ಕಂಡು ಬರ್ತದೆ. ಅದಕ್ಕೆ ಬೇರೆ ಬೇರೆ ರೂಪ ಕೊಟ್ಟು ಅದಕ್ಕೇನೋ ಬೇರೆ ಬೇರೆ ದೇವರಂತ ಹೆಸರಿಟ್ಟು ಏನು ಪೂಜೆ ಪುನಸ್ಕಾರ ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಸಂಪಾದನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೌದ್ಧ ಬಿಕ್ಕುಗಳ ಮೇಲೆ ಆಗಲಿ, ನಮ್ಮ ಬೌದ್ಧ ಅನುಯಾಯಿಗಳೇ ಆಗಲಿ, ಅಭಿಮಾನಿಗಳಾಗಲಿ ಬಹಳ ದೊಡ್ಡ ಒಂದು ಪರಿಮಾಣ ಬಿದ್ದಿದೆ. ಹಾಗಾಗಿ ನಮ್ಮ ಶಕ್ತಿ ಪ್ರದರ್ಶನ ಕೇಂದ್ರ ಸರ್ಕಾರಕ್ಕೆ ತೋರಿಸಿ ಮತ್ತು ನಮ್ಮ ಬೌದ್ಧ ವಿಹಾರಗಳನ್ನು ಏನು ಪುರಾತನ ಕಾಲದಲ್ಲಿ ಅಶೋಕ್ ಸಾಮ್ರಾಟ್ ಅವರು ನಿರ್ಮಿಸಿರ್ತಾರ, ಅದು ಪುನರ್ ಮತ್ತೆ ನಮಗೆ ಬಿಟ್ಟು ಕೊಡಬೇಕು. ಯಾಕಂತಂದರೆ ಈಗ ಅವು ಹೆಸರು ತಗೊಂಡು ಹೇಳಿದ್ರೆ ಭಾಳ ದೊಡ್ಡ ದೊಡ್ಡ ದೇವಸ್ಥಾನ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಸರ್ಕಾರಕ್ಕೂ ಕೂಡ ಗೊತ್ತಿದೆ, ಆದಷ್ಟು ಬೇಗ ನಮ್ಮ ಮಂದಿರ ನಮಗೆ ಬೌದ್ಧ ಮಂದಿರ ಕೊಡಬೇಕಂತಂದು ಈ ಆಂದೋಲನವನ್ನು ಹಾಕಿಕೊಂಡಿದ್ದೇವೆ. ನಾವು ಸಾವಿರಾರು ಸಂಖ್ಯೆಯಲ್ಲಿ ದಿಲ್ಲಿಗೆ ಹೋಗ್ಲಿಕ್ಕೆ ನಾವೆಲ್ಲ ರೆಡಿ ಇದ್ದೇವೆ. ನನ್ನ ಹೆಸರು.